ಸಕಲೇಶಪುರ ತಾಲೂಕು ವಳಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಮನಕೆರೆ ಮುಖ್ಯ ರಸ್ತೆ ಕೆಸರುಗದ್ದೆಯಂತಾಗಿ ಸಂಪೂರ್ಣ ಹಾಳಾಗಿದೆ. ಸಕಲೇಶಪುರ ತಾಲೂಕು ವಳಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಮನಕೆರೆ ಮುಖ್ಯ ರಸ್ತೆ ಸಂಪೂರ್ಣ ಕೆಸರುಗದ್ದೆಯಂತೆ ಹಾಳಾಗಿದ್ದು, ಮುಖ್ಯವಾಗಿ ಸಕಲೇಶಪುರ, ಹೆತ್ತೂರು, ಬಿಸ್ಲೆ, ಧರ್ಮಸ್ಥಳ, ಮಡಿಕೇರಿ ಮಾರ್ಗವಾಗಿ ಸಂಚರಿಸುವ ಮುಖ್ಯ ರಸ್ತೆಯಲ್ಲಿ ಬೊಮ್ಮನಕೆರೆ ಕೂಡಿಗೆ ಆಚರ್ಮನೆ ಬಸ್ ಸ್ಟಾಪ್ನಿಂದ ಸುಮಾರು ನೂರೈವತ್ತು ಮೀಟರ್ ದೂರದಲ್ಲಿ ಸುಮಾರು ಮೂವತ್ತೇಳರಿಂದ ನಲವತ್ತು ದಲಿತ ಕುಟುಂಬ ವಾಸವಿದ್ದು, ಈ ರಸ್ತೆಯ ಮೂಲಕ ಏಳರಿಂದ ಎಂಟು ಗ್ರಾಮಗಳಿಗೆ ಸಂಪರ್ಕಿಸುವ ರಸ್ತೆಯಾಗಿದ್ದು ಸಂಪೂರ್ಣ ಕೆಸರುಗದ್ದೆಯಂತಾಗಿದೆ. ಈ ಭಾಗದಲ್ಲಿ ಮಳೆಗಾಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಸುರಿಯುವ ಪ್ರದೇಶವಾಗಿರುತ್ತದೆ ಹಾಗೂ ಈ ಮಾರ್ಗದಲ್ಲಿ ಪ್ರತಿನಿತ್ಯ ನೂರಾರು ವಾಹನಗಳು, ರೈತರು, ಶಾಲೆ ಮಕ್ಕಳು ಈ ಮಾರ್ಗದಲ್ಲಿ ಪ್ರತಿನಿತ್ಯ ಓಡಾಡುವ ಮುಖ್ಯ ರಸ್ತೆಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಚರಂಡಿ ಹಾಗೂ ಜಲ್ಲಿ ಹಾಕದೆ ರಸ್ತೆ ಕೆಸರುಗದ್ದೆಯಂತೆ ನಿರ್ಮಾಣಗೊಂಡು ಪ್ರತಿನಿತ್ಯ ನರಕ ಯಾತನೆ ಅನುಭವಿಸುವ ಪರಿಸ್ಥಿತಿ ಎದುರಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ರೈತ ಘಟಕ ತಾಲೂಕು ಅಧ್ಯಕ್ಷರಾದ ವಸಂತ ಬೊಮ್ಮನಕೆರೆ ಮಾತನಾಡಿ, ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳು, ಶಾಸಕರು ಕೂಡಲೇ ಎಚ್ಚೆತ್ತುಕೊಂಡು ಈ ಗ್ರಾಮದ ರಸ್ತೆಯ ಅಭಿವೃದ್ಧಿಗೊಳಿಸಲು ಮುಂದಾಗದಿದ್ದಲ್ಲಿ ಒಂದು ವಾರದ ನಂತರ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದರು.
ಒಂದು ಕಾಲಘಟ್ಟದಲ್ಲೂ ಸಹ ಯಾವುದೇ ಸರ್ಕಾರ ಬರಲಿ, ಯಾವುದೇ ಅಧಿಕಾರಿಗಳು ಬರಲಿ, ಅಧಿಕಾರಕ್ಕೆ ಬರಲಿ, ನಮಗೆ ಒಂದು ರಸ್ತೆಯನ್ನು ಮಾಡಿಕೊಟ್ಟಿಲ್ಲ. ನಮಗೆ ಓಡಾಡ್ಲಿಕ್ಕೆ ಕಷ್ಟ ಆಗ್ತಾಯಿದೆ. ನಮ್ಮ ಮಕ್ಕಳು ಮರಿ ಸ್ಕೂಲಿಗೆ ಹೋಗೋಕೆ ಕಷ್ಟ ಆಗ್ತಾಯಿದೆ. ಶಿಕ್ಷಕರು ಶಾಲೆಗೆ ಬರೋಕ್ಕೆ ಆಗ್ತಾ ಇಲ್ಲ ಅಂತೇಳಿ ಒಂದು ಚರಂಡಿ ವ್ಯವಸ್ಥೆ ಇಲ್ಲ. ಆದ್ದರಿಂದ ಈ ಒಂದು ಗ್ರಾಮಕ್ಕೆ ಆದಷ್ಟು ತ್ವರಿತಗತಿನಲ್ಲಿ ಒಂದು ರಸ್ತೆನ ಆದಷ್ಟು ಬೇಗ ಮಾಡಿಕೊಡ್ಬೇಕು ಅಂತೇಳಿ ಒಂದು ಜನಪ್ರತಿನಿಧಿಗಳಿಗೂ, ನಮ್ಮ ಶಾಸಕರಲ್ಲಿ, ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಈ ಮೂಲಕ ನಾನು ಒತ್ತಾಯವನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ.
ಆಗಿದೆ ಅಂದರೆ ಕಿವಿ ಇದ್ದು, ಕಣ್ಣಿದ್ದು, ಬಾಯಿದ್ದು ಯಾವುದೂ ಇಲ್ಲದಂಗೆ ಆಗೋಗ್ಬಿಟ್ಟಿದ್ದೀವಿ. ಹಾಗಾಗಿ ಜನಪ್ರಿಯ ಶಾಸಕರೇ, ಮುಂದಿನ ದಿನಗಳಲ್ಲಿ ಈ ಕೆಲಸಗಳು ಆಗಲಿಲ್ಲ ಅಂದರೆ ನಾವು ಪ್ರತಿಭಟನೆ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ. ಇಷ್ಟೊಂದು ಹೇಳಲಿಕ್ಕೆ ಬಯಸ್ತಿದ್ದೀನಿ. ಮತ್ತು ಹಾಗಾಗಿ ಇಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ತಿದ್ರು, ನನ್ನ ಮನೆಗಲ್ಲ. ಇಷ್ಟೊಂದು ಹೇಳಲಿಕ್ಕೆ ಬಯಸ್ತಿದ್ದೀನಿ. ನಾವು ಅದೇ ಹೈವೇ ಬೇರೆ ಕಡೆ ಹೋಗ್ಬೇಕಾದ್ರೆ ಆರು ಕಿಲೋಮೀಟರ್ ಆಗುತ್ತೆ. ಇದನ್ನು ಸಮಸ್ಯೆ ಬಗೆಹರಿಸೋದು ಯಾರು ಸ್ವಾಮಿ? ಅಧಿಕಾರಿಗಳಿಗೆ ನಾಚಿಕೆ ಏನಾದ್ರು ಇದ್ದರೆ ಆದಷ್ಟು ಬೇಗ ಎರಡೇ ದಿವಸ ಟೈಮ್ ಕೊಡ್ತಾ ಇರೋದು, ಪರಿಶೀಲನೆ ಮಾಡಿ ಸಿಮೆಂಟ್ ರೋಡ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಮಲೆನಾಡು ಸಾಮಾಜಿಕ ಸೇವಾ ಸಂಸ್ಥೆಯ ತಾಲೂಕು ಅಧ್ಯಕ್ಷರಾದ ಸುಧಾಕರ್ ಮರಳಲಿ ಮಾತನಾಡಿ, ರಸ್ತೆ ಅಭಿವೃದ್ಧಿಪಡಿಸದಿದ್ದಲ್ಲಿ ಹೋರಾಟ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯರಾದ ಕುಶಲ್ ಬೊಮ್ಮನಕೆರೆ, ರವಿ, ವೆಂಕಟೇಶ್, ಶಾಂತಮ್ಮ, ಮಧು ಬೊಮ್ಮನಕೆರೆ, ಭವಾನಿ ಪ್ರವೀಣ್ ಹರಗರಳ್ಳಿ ಸೇರಿದಂತೆ ಗ್ರಾಮಸ್ಥರು ಇತರರು ಹಾಜರಿದ್ದರು. Ramesh, TV forty six news Kannada, Sakleshpur.
You are watching T V forty-six News Kannada.